ಈ ಚಕ್ಕೋತ ತಿನ್ನಿ, ಹಾಗಲಕಾಯಿ ತಿನ್ನಿ. ಅಮೃತ ಕೂಡ ಜಾಸ್ತಿ ತೆಗೆದುಕೊಂಡ್ರೆ ವಿಷ ಆಗುತ್ತೆ. ಶುಗರ್ನ ಕಮ್ಮಿ ಮಾಡ್ತಕ್ಕಂಥ ಗುಣಗಳಿವೆ. ವಾಂತಿ ಹಾಕೊಂಡು ಹೊಟ್ಟೆ ನೋವು ಹಾಕೊಂಡು ಬಂದದನ್ನು ನಾವು ನೋಡಿದೀವಿ. ಚಕ್ಕೋತ ತಿನ್ನಿ, ಹಾಗಲಕಾಯಿ ತಿನ್ನಿ, ಇವೆಲ್ಲ ಲಿಮಿಟಲ್ಲಿ ತಿನ್ನಿ. ನೋಡಿ, ಸಾಕಷ್ಟು ಜನ diabetes ಬಂದಾಗ ಈ ಸ್ವಂತ ಸ್ವಯಂ ಪ್ರೇರಿತ ವೈದ್ಯ ಇದು ಮಾಡ್ಕೊಳ್ಳೋದನ್ನ ನಾವು ನೋಡಿದೀವಿ. ಯಾಕಂದ್ರೆ ನಮ್ಮ ಅಜ್ಜಿ ಹೇಳಿದ್ರು, ತಾತ ಹೇಳಿದ್ರು, ಅಥವಾ ಬೇರೆ ಯಾರೋ ಹೇಳಿದ್ರು ಅಂತ ಈ ಚಕ್ಕೋತ ತಿನ್ನಿ, ಹಾಗಲಕಾಯಿ ತಿನ್ನಿ, ಅಥವಾ ಈ ವಜ್ರಬಳ್ಳಿ ತಿನ್ನಿ, ಇವು ಸಾಕಷ್ಟು ಇದು ಹೇಳ್ತದೆ. ನೋಡಿ, ನಮ್ಮ ಆಯುರ್ವೇದದಲ್ಲಿ ಮುಂಚಿನ ಕಾಲದಿಂದಲೂ ಕೂಡ ಈಗ ಸಾಕಷ್ಟು ಪ್ರಮಾಣದಲ್ಲಿ ಈಗ ಕೆಲವೊಂದು ವೆಜಿಟೇಬಲ್ಸ್ ಇರ್ಬೋದು, ಕೆಲವೊಂದು ಫ್ರೂಟ್ಸ್ ಇರ್ಬೋದು, ಅಥವಾ ಕೆಲವೊಂದು ಪ್ಲ್ಯಾಂಟ್ ಎಲೆಗಳಿರ್ಬೋದು. ಸೊ ಇದರಲ್ಲೆಲ್ಲ ಕೂಡ ಶುಗರ್ನ ಕಮ್ಮಿ ಮಾಡ್ತಕ್ಕಂಥ ಗುಣಗಳಿವೆ. ಸೊ ಅದರಲ್ಲಿ ಈಗ ಹಾಗಲಕಾಯಿ ಇರ್ಬೋದು, ಅಥವಾ ಚಕ್ಕೋತ ಇರ್ಬೋದು, ವಜ್ರಬಳ್ಳಿ, ಇವೆಲ್ಲದಕ್ಕೂ ಕೂಡ ಶುಗರನ್ನು ಕಮ್ಮಿ ಮಾಡ್ತಕ್ಕಂಥ ಗುಣ ಇದೆ. ಆದರೆ ಈಗ ಎಷ್ಟನ್ನು ತೆಗೆದುಕೋಬೇಕು, ಎಷ್ಟು ತೆಗೆದುಕೊಂಡ್ರೆ ಎಷ್ಟು ಶುಗರ್ ಕಮ್ಮಿ ಆಗುತ್ತೆ, ಅದು ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಈಗ ನೀವು ಮನೆಗಳಲ್ಲಿ ಶುಗರ್ ಜಾಸ್ತಿ ಇದ್ದಾಗ ನೀವೇ ಸ್ವಂತ ಡಿಸೈಡ್ ಮಾಡಿಕೊಂಡು, ನಾನು ದಿನಕ್ಕೆ 10 ಹಾಗಲಕಾಯಿ ತಿಂತೀನಿ. ನಾವು ಎಷ್ಟೋ ಜನ ಈಗ ಪೇಷಂಟ್ಗಳು ಬರ್ತಾರೆ, ಬರೀ ಹಾಗಲಕಾಯಿ ಕಷಾಯ ಕುಡಿದು, ಹಾಗಲಕಾಯಿ ಪಲ್ಯ ತಿಂದು, ಹಾಗಲಕಾಯಿ ಸಾರು ತಗೊಂಡು ವಾಂತಿ ಹಾಕೊಂಡು ಹೊಟ್ಟೆ ನೋವು ಹಾಕೊಂಡು ಬಂದದನ್ನು ನಾವು ನೋಡಿದ್ದೀವಿ. ಈಗ ಯಾಕೆಂದರೆ ಯಾವುದೂ ಕೂಡ ಅಮೃತ ಕೂಡ ಜಾಸ್ತಿ ತೆಗೆದುಕೊಂಡ್ರೆ ವಿಷ ಆಗುತ್ತೆ. ಹಾಗೆ ಈಗ ಹಾಗಲಕಾಯಿನೇ ತಿಂದ್ಕೊಂಡು ನಾವು ಜೀವನ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಒಂದನ್ನು ನೀವು ಮನಗಾಣಬೇಕು, ಏನಂದರೆ ಶುಗರ್ ಇರೋವಾಗ ಬಂದು ವೈದ್ಯರಲ್ಲಿ ತೋರಿಸ್ಕೊಂಡು ಅದಕ್ಕೆ ಏನು ಚಿಕಿತ್ಸೆ ಬೇಕು, ರೆಗ್ಯುಲರ್ ಆಗಿ ಮೆಡಿಸಿನ್ಸ್ ತೆಗೆದುಕೊಳ್ಳಿ. ಇದರ ಜೊತೆಗೆ ನೀವು ರೆಗ್ಯುಲರ್ ಆಗಿ ನೀವು ಚಕ್ಕೋತ ತಿನ್ನಿ, ಹಾಗಲಕಾಯಿ ತಿನ್ನಿ, ಇವೆಲ್ಲ ಲಿಮಿಟಲ್ಲಿ ತಿನ್ನಿ. ಅಂದರೆ ನಿಮ್ಮ ಹ್ಯಾಬಿಟ್ ಏನಿದೆ, ಫುಡ್ ಹ್ಯಾಬಿಟ್ಸ್ ಏನಿದೆ ಅದರಲ್ಲಿ ಒಂದು ಪಾರ್ಟ್ ಆಗಿರಬೇಕು, ಅದೇ ಫುಡ್ ಆಗಬಾರ್ದು. ಈಗ ನಾವು ಹಾಗಲಕಾಯಿನೇ ಊಟದ ಥರ ತಿನ್ನೋದಕ್ಕಾಗಲ್ಲ. ಹಾಗಲಕಾಯಿ ಏನಂದರೆ ನಾವು ಊಟದ ಜೊತೆಗೆ ನಂಚ್ಕೋಬೋದು. ಸೊ ಅದೇ ರೀತಿಯಾಗಿ ಚಕ್ಕೋತ ಇರ್ಬೋದು ಅಥವಾ ಬೇರೆ ಯಾವುದೇ ಇರ್ಬೋದು, ಸೊ ಶುಗರ್ ಕಮ್ಮಿ ಮಾಡ್ತಕ್ಕಂಥ ನಾವು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಏನಿರುತ್ತೆ ಅವನ್ನ ನಮ್ಮ ಊಟದಲ್ಲಿ ಅಳವಡಿಸ್ಕೊಂಡು ನಮ್ಮ ಊಟವನ್ನು ನಾವು ಒಂದು ಕರೆಕ್ಟಾಗಿ ಒಂದು ಕರಾರುವಕ್ಕಾಗಿ ಒಂದು ಪದ್ಧತಿಯಲ್ಲಿ ತೆಗೆದುಕೋಬೇಕಾಗತ್ತೆ. ಇದರಲ್ಲಿ ನಾವು ಡಯಾಬಿಟಿಸಲ್ಲಿ ವೈದ್ಯರ ಸಲಹೆ ಮೇರೆಗೆ ಒಂದು ಡಯಟಿಷಿಯನ್ ಒಪಿನಿಯನ್ ತೆಗೆದುಕೊಂಡು ಊಟದಲ್ಲಿ ನಾವು ಏನೇನು ತಿನ್ನಬೇಕು ತಿನ್ನಬಾರ್ದು ಅನ್ನೋದು ಕೂಡ ನಮಗೆ ಚೆನ್ನಾಗಿ ಗೊತ್ತಿರಬೇಕು.